Hello mister Parameshwar.
ಯಾವ ನ್ಯಾಯ ಅಂತ ನಾವು ಕೇಳ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಈ ಹೋರಾಟದಿಂದ ನಾವು ಹಿಂದೆ ಸರಿಯಲ್ಲ ಅಂತ ಎರಡು ಮಾತು.
ಮೋರ್ಚಾ ಅಧ್ಯಕ್ಷನನ್ನು ಬಂಧಿಸಿದ್ದಾರೆ. ಯಾವ ವಿಚಾರವಾಗಿ ಬಂಧಿಸಿದ್ದಾರೆ ಅಂತಕ್ಕಂಥ ಮಾತನ್ನು ನಾವು ಮಾಹಿತಿ ಕಲೆ ಹಾಕಿದಾಗ, ನನ್ನೇ ಯುವ ಮೋರ್ಚಾ ಅಧ್ಯಕ್ಷರ ನೇತೃತ್ವದಲ್ಲಿ ಏನು ಜೈಲಿನಲ್ಲಿ ಕೈದಿಗಳಿದ್ದಾರೆ, ಉಗ್ರಗಾಮಿಗಳು, ರೇಪಿಸ್ಟ್ಗಳು, ದರೋಡೆಕೋರರು, ಇವರಿಗೆಲ್ಲ ಗಾಂಜಾ, ಮೊಬೈಲು, ಎಣ್ಣೆ, ಟಿವಿ, ಮೋಜು ಮಸ್ತಿ ಮಾಡಲಿಕ್ಕೆ ಜೈಲಿನಲ್ಲಿ ಅವಕಾಶವನ್ನು ಈ ಪೊಲೀಸ್ ಇಲಾಖೆ ಮಾಡಿಕೊಟ್ಟಿದೆ. ಈ ಸರ್ಕಾರ ವೈಫಲ್ಯ ಆಗಿದೆ. ಈ ಸರ್ಕಾರವನ್ನು ಖಂಡಿಸಿದ್ದಾರೆ. ಈ ಸರ್ಕಾರದ ವೈಫಲ್ಯತೆಯನ್ನು ಯುವ ಮೋರ್ಚಾ ಖಂಡಿಸಿರೋದಿಗೆ ಇವನ ಹೆಸರಿನಲ್ಲಿ ಸುಳ್ಳು ಅಟ್ರಾಸಿಟಿ ಬಗ್ಗೆ ದಲಿತರ ವಿರುದ್ಧವಾಗಿ ಮಾತಾಡಿದಾನೆ ಅಂತಕ್ಕಂಥ ಮಾತನ್ನ ಹೇಳಿ ಸುಳ್ಳು ಕಂಪ್ಲೇಂಟನ್ನು ಕೊಡಿಸಿ ಅವನ ಮೇಲೆ ಕೇಸ್ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ನಿಜವಾಗೂ ಅಟ್ರಾಸಿಟಿ ನಡೆದಿದ್ರೆ ಬಹುಶಃ ಅಲ್ಲಿ ನಾವೇ ಕೂಡ ಅವನಿಗೆ ಮಾತಾಡ್ತಿದ್ವಿ. ಬಹುಶಃ ಎಲ್ಲೂ ಕೂಡ ದಲಿತರ ವಿರುದ್ಧವಾಗಿ ಧ್ವನಿನೇ ಎತ್ತಿಲ್ಲ, ಸರ್ಕಾರದ ವಿರುದ್ಧವಾಗಿ ಮಾತಾಡಿದ್ದಾನೆ, ಸರ್ಕಾರದ ವಿರುದ್ಧವಾಗಿ ಮಾತಾಡಿದ್ದಾನೆ. ಅದನ್ನೇ ಒಂದು ತಿರುಚಿ ಇವರು ಸುಳ್ಳು ಅಪವಾದ ಮಾಡಿ ಅಟ್ರಾಸಿಟಿ ಕೇಸನ್ನು ಮಾಡಿದ್ದಾರೆ. ಈ ಸುಳ್ಳು ಅಟ್ರಾಸಿಟಿಗೆ ಮಾನ್ಯತೆ ಸಿಗಲ್ಲ, ಯಾವುದೇ ಕಾರಣಕ್ಕೂ ಇದರಿಂದ ಸರಿಯಲ್ಲ. ಭಾರತೀಯ ಜನತಾ ಪಾರ್ಟಿ ಹೋರಾಟಗಾರರಿಂದ ಬಂದಿರೋದು, ಹೋರಾಟ ಮಾಡಿ ಈ ರಾಜ್ಯದ ಈ ದೇಶದ ಚುಕ್ಕಾಣಿಯನ್ನು ಹಿಡಿದಿರೋದು. ಆದರೆ ಯಾವುದೇ ಕಾರಣಕ್ಕೂ ನಾವೆಲ್ಲೂ ಕುಗ್ಗೋದು ಇಲ್ಲ, ಜಗ್ಗೋದು ಇಲ್ಲ, ಹಿಗ್ಗೋದು ಇಲ್ಲ. ಆದರೆ ಕಾನೂನು ಪರವಾಗಿ ಕಾನೂನು ಪ್ರಕಾರವನ್ನು ನಾವು ಹೋರಾಟ ಮಾಡಿ ಅವನು ಹೊರಗಡೆ ತರುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಆದರೆ ನ್ಯಾಯ ಸಿಗುವವರೆಗೂ ನಾವು ಇದ್ರ ವಿರುದ್ಧ ಹೋರಾಟವನ್ನು ಮಾಡ್ತೇವೆ. ಇದನ್ನ ಮನೆ ಮನೆಗೆ, ಜನತೆಗೆ ತಿಳಿಸುವಂಥ ಕೆಲಸವನ್ನು ನಾವು ಮಾಡ್ಲಿಕ್ಕೆ ರೆಡಿ ಇದ್ದೇವೆ. ಆದರೆ ಪೊಲೀಸ್ ಇಲಾಖೆ ತಿಳ್ಕೊಬೇಕು, ಯಾವುದೇ ಕಾರಣಕ್ಕೂ ಸರ್ಕಾರ ಇವಾಗ ನೀವು ಸರ್ಕಾರದ ಪರವಾಗಿ ಕೆಲಸ ಮಾಡ್ತಿದ್ರಿ, ಆದರೆ ಸಂವಿಧಾನಾತ್ಮಕವಾಗಿ ಬಾಬಾ ಸಾಹೇಬರು ಕೊಟ್ಟಿದ್ದಂಥ ಸಂವಿಧಾನದ ಪ್ರಕಾರವಾಗಿ ನೀವು ಕೆಲಸ ಮಾಡಬೇಕಾಗಿತ್ತು. ನೀವು ಅದ್ರ ಪರವಾಗಿ ಕೆಲಸ ಮಾಡ್ತಿಲ್ಲ.
ಅವ್ರನ್ನ ಬಿಡುಗಡೆಗೊಳಿಸ್ಬೇಕು. ದಯಮಾಡಿ ಪೊಲೀಸ್ನವರು ಕಾಂಗ್ರೆಸ್ ಸರ್ಕಾರದ ಏಜೆಂಟ್ಗಳಂತೆ ವರ್ತಿಸಬೇಡಿ. ಮುಂದೆ ನಮ್ಮ ಬಿಜೆಪಿ ಸರ್ಕಾರನೂ ಬಂದೇ ಬರುತ್ತೆ. ಸಿಟಿ ರವಿ ಅಣ್ಣ ಮತ್ತೆ MLA ಆಗ್ತಾರೆ. ದಯಮಾಡಿ ಹೇಳ್ತಾ ಇದ್ದೀವಿ ಪೊಲೀಸ್ನವರೇ, ನೀವು ಮಾನವೀಯತೆ ದೃಷ್ಟಿಯಲ್ಲಿ ಯೋಚನೆ ಮಾಡಿ. ಎಲ್ಲ ಹಿಂದೂಗಳನ್ನ ಮಟ್ಟ ಹಾಕಕ್ಕೆ ಹೋಗ್ಬೇಡಿ. ಒಬ್ಬನ ಮಟ್ಟ ಹಾಕ್ಬೋದು, ಎರಡು ಜನನ ಮಟ್ಟ ಹಾಕ್ಬೋದು, ಮೂರು ಜನನ ಮಟ್ಟ ಹಾಕ್ಬೋದು. ಇಡೀ ಎಲ್ಲಾ ಕಾರ್ಯಕರ್ತ ಪಡೆ ನಿಂತ್ಕೊಂತು ಅಂದ್ರೆ ನೀವು ಏನೂ ಮಾಡೋಕ್ಕಾಗಲ್ಲ. ಇನ್ನೇನು ಕೋಮಾ ಸ್ಥಿತಿಯಲ್ಲಿರೋ ಈ ಸರ್ಕಾರನ ಕೆಲವೇ ದಿನಗಳಲ್ಲಿ ಅವರೇ ಹೊಡೆದಾಡ್ಕೊಂಡು ಕಿತ್ತೋಗ್ತಾರೆ. ದಯಮಾಡಿ ಹೇಳ್ತಾ ಇದೀವಿ, ಏನು ನಮ್ಮ ಅಕ್ರಮವಾಗಿ ಬಂಧಿಸಿರೋ ಸಂತೋಷ್ ಕೋಟ್ಯಾನ್ನ ಈ ಕೂಡಲೇ ಬಿಡುಗಡೆಗೊಳಿಸ್ಬೇಕು. ಬಿಡುಗಡೆಗೊಳಿಸ್ಲಿಲ್ಲ ಅಂದ್ರೆ ಅಹೋರಾತ್ರಿ ಧರಣಿ ಮಾಡ್ತೀವಿ. ಸುಳ್ಳು ಕೇಸ್ ಹಾಕಿದ್ದೀರಾ, ದಯಮಾಡಿ ಇದನ್ನು ವಾಪಸ್ ತಗೊಳ್ಳಿ, ಈ ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಆಗ್ರಹಿಸ್ತಾ ಇದೀವಿ.
ನಾನು ಸುಜಾತ ಶಿವಕುಮಾರ್, ಮಾಜಿ ನಗರಸಭಾ ಅಧ್ಯಕ್ಷರು, ಚಿಕ್ಕಮಗಳೂರು. ಇವತ್ತು ಈ ದುಷ್ಕೃತ್ಯ ಏನು ನಡೆದಿದೆ ಸಂತೋಷ್ ಕೋಟ್ಯಾನ್ ಮೇಲೆ ಪೊಲೀಸ್ ಆರಕ್ಷಕರು ಏನು ದೌರ್ಜನ್ಯ ಎಸಗಿದ್ದಾರೆ, ಇದು ಅಪ್ಪಟ ಸುಳ್ಳು ಅಂತ ನಮ್ಮ BJP ಕಾರ್ಯಕರ್ತರು ನಾವೆಲ್ಲ ಇಲ್ಲಿ ಪೊಲೀಸ್ ಸ್ಟೇಷನ್ ಮುಂದೆ ಧರಣಿ ಕೂತಿದ್ದೀವಿ. ಅವರನ್ನ ಶೀಘ್ರವಾಗಿ ಬಿಡುಗಡೆ ಮಾಡಬೇಕು ಅಂತ ನಮ್ಮ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಅವ್ರನ್ನ ಬಿಡಲಿಲ್ಲ ಅಂದರೆ ನಾವು ಇನ್ನು ಮಹಿಳಾ ಕಾರ್ಯಕರ್ತೆಯರು ಸುತ್ತ ನಮ್ಮ ಜಿಲ್ಲಾದ್ಯಂತ ನಮ್ಮ BJP ಮಹಿಳಾ ಕಾರ್ಯಕರ್ತೆಯರು ಯಾರ್ಯಾರಿದ್ದಾರೆ ಅವರೆಲ್ಲ ಜಮಾಯಿಸಿ ಇಲ್ಲಿ ಧರಣಿ ಕೂರ್ತೀವಿ. ಅಹೋರಾತ್ರಿ ಧರಣಿ ಮಾಡೋದಾಗಲಿ, ನಮ್ಮ ಮಹಿಳಾ ಕಾರ್ಯಕರ್ತರಾಗಲಿ, ನಮ್ಮ BJP ಯುವ ಮೋರ್ಚಾದವರಾಗಲಿ, SC ST ಮೋರ್ಚಾದವರು ಎಲ್ಲ BJP ಎಲ್ಲ ಕಾರ್ಯಕರ್ತರು ಸಹ ಇಲ್ಲಿ ಬಂದು ಪೊಲೀಸ್ ಸ್ಟೇಷನ್ ಮುಂದೆ ಅಹೋರಾತ್ರಿ ಧರಣಿ ಮಾಡಿ ಅವರನ್ನು ಬಿಡುಗಡೆಗೊಳಿಸ್ಬೇಕು ಅಂತ ನಾವು ಸರ್ಕಾರಕ್ಕೆ ಈ ಮೂಲಕ ಆದೇಶ ಮಾಡ್ತಾ ಇದ್ದೀವಿ. ನಿನ್ನೆ ಅವರು ಸರ್ಕಾರದ ವಿರುದ್ಧ ಸ್ಟ್ರೈಕ್ ಮಾಡಿದ್ದು, ವೈಯಕ್ತಿಕ ವಿಚಾರನ ಇಲ್ಲಿ ಯಾರೂ ತರಲೇ ಇಲ್ಲ. ಆದರೆ ಇವರು ವೈಯಕ್ತಿಕ ವಿಚಾರದ ಮೇಲೆ ಅಟ್ರಾಸಿಟಿ ಕೇಸ್ ಮಾಡಿರೋದು ತಪ್ಪು ಅಂತ ನಾವು BJP ಯುವ ಮೋರ್ಚಾದವರಾಗಲಿ ಮಹಿಳಾ ಮೋರ್ಚಾದವರಾಗಲಿ ನಾವು ಹೇಳ್ತಾ ಇದ್ದೀವಿ. ಅವರನ್ನು ಆದಷ್ಟು ಬೇಗ ಅವರು ಸಂತೋಷ್ ಕೋಟ್ಯಾನನ್ನ ಬಿಡುಗಡೆಗೊಳಿಸ್ಬೇಕು. ಇದು ಸುಳ್ಳು ಆಪಾದನೆ ಮಾಡಿ ಅವರು BJP ಕಾರ್ಯಕರ್ತ ಒಳ್ಳೆ ಸ್ಟ್ರಾಂಗ್ ಆಗಿ ಅವನು BJPಗೆ ಮುನ್ನುಗ್ಗಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಯುವ ಮೋರ್ಚಾದ ಅಧ್ಯಕ್ಷನ ಸ್ಥೈರ್ಯನ ಕುಗ್ಗಿಸ್ಬೇಕು ಅವನನ್ನ ಏನಾರ ಮಾಡಿ ಅಂತ ಸರ್ಕಾರ ಅವನ ವಿರುದ್ಧ ಸುಮ್ಮನೆ ಅಟ್ರಾಸಿಟಿ ಕೇಸ್ ಹಾಕಿ ಅವನಿಗೆ ಒಂದು ಟಾರ್ಚರ್ ಕೊಡೋ ಕೆಲಸನ ಮಾಡ್ತಾ ಇದ್ದಾರೆ. ಅದು ತಪ್ಪು ಅಂತ ನಾವು ಹೇಳ್ತಾ ಇದ್ದೀವಿ. ಅದೇ ನೀವು ನಿಮ್ಮ ಸರ್ಕಾರ ನಿನ್ನೆ ಮೊನ್ನೆ ಎಲ್ಲ TV ಒಳಗೆ ತೋರಿಸಿದ್ರು, ಭಯೋತ್ಪಾದಕರು ಮೊಬೈಲ್ ಇಟ್ಕೊಂಡು ಇಂಟರ್ನೆಟ್ ಕನೆಕ್ಷನ್ ಮಾಡ್ಕೊಂಡು ಏನೇನೋ ಅವ್ಯವಹಾರ ಚಟುವಟಿಕೆಗಳೆಲ್ಲ ಮಾಡ್ತಾ ಇದ್ದಾರೆ. ಅದ್ರ ವಿರುದ್ಧ ನೀವು ಹೋರಾಟ ಮಾಡಿ ಅವರನ್ನ ಸರಿಯಾದ ರೀತಿಯ ಭಯೋತ್ಪಾದಕರು ನಮ್ಮ ದೇಶಕ್ಕೆ ಹಾನಿ ಅಂತ ಅವ್ರನ್ನ ಗಲ್ಲಿಗೇರ್ಸೋ ಕೆಲಸ ಮಾಡಿ ಸ್ವಾಮಿ.
ಯುವ ಮೋರ್ಚಾದವರು ದೇಶಕ್ಕೋಸ್ಕರ ಮುಂದಿನ ಪೀಳಿಗೆ ನಮ್ಮ ದೇಶ ನಮಿಗಾಗಿ ಉಳಿಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ. ನಮ್ಮ ಧರ್ಮ, ನಮ್ಮ ದೇಶ, ನಮ್ಮ ಭೂಮಿ ಅಂತ ಹೋರಾಟ ಮಾಡ್ತಾ ಇದ್ದಾರೆ ಸ್ವಾಮಿ. ಯುವ ಮೋರ್ಚಾದವರು ಅವ್ರ ಬಗ್ಗೆ ಯಾಕೆ ನೀವು ಅಟ್ರಾಸಿಟಿ ಕೇಸು ಮತ್ತೊಂದು ಹಾಕಿ ಸುಮ್ಮನೆ ಸುಳ್ಳು ಆಪಾದನೆ ಮಾಡಿ ಅವರನ್ನ ಕುಗ್ಸೋ ಅಂತ ಕೆಲಸ ಮಾಡ್ತಾ ಇದ್ದೀರಾ? ದಯವಿಟ್ಟು ಸರ್ಕಾರ ಅರ್ಥ ಮಾಡ್ಕೋಬೇಕು. ಯುವ ಮೋರ್ಚಾದವರಿಗೆ ನೀವೇನು ಮಾಡೋಕ್ಕಾಗಲಿಲ್ಲ ಅಂದರೂ ದೇಶ ಧರ್ಮ ಕಾಪಾಡೋಕ್ಕಾರ ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾ ನನ್ನ.
ಆಗಲ್ಲ, ಮಾಮೂಲಿ ಬರುತ್ತಲ್ಲಕ್ಕ.
ಸರ್ಕಾರ ಕಾನೂನಂತೆ ಕಾನೂನು.
ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಅನ್ಯಾಯ ಶ್ರೀರಾಮ್ ವಂದೇ ವಂದೇ ಭಾರತ್ ಮಾತಾ. ಬಿಡುಗಡೆಗೊಳಿಸಿ, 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 ಬಿಡುಗಡೆಗೊಳಿಸಿ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ?
ಏನಿಲ್ಲ, ಸರ್ಕಾರದ ಕೈಗೊಂಬೆ ಆಗಿ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ. ಏಕಾಏಕಿ ನಮ್ಮ ಯುವ ಮೋರ್ಚಾ ಅಧ್ಯಕ್ಷನ ಕರ್ಕೊಂಡು ಬಂದು ಇವತ್ತು ಅರೆಸ್ಟ್ ಮಾಡ್ಯಾರೆ. ಇವತ್ತು ಕಾನೂನು ಸುವ್ಯವಸ್ಥೆ ಇಡೀ ನಮ್ಮ ರಾಜ್ಯದಲ್ಲಿ ಸತ್ತೋಗಿದೆ. ಸರ್ಕಾರದ ಕೈಗೊಂಬೆಯಾಗಿ ನೇರವಾಗಿ ನಮ್ಮ ಇಲಾಖೆ, ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇದೆ. ಇದನ್ನು ಖಂಡಿಸ್ತೀವಿ ನಾವು. ನಮ್ಮ ಯುವ ಮೋರ್ಚಾ ಅಧ್ಯಕ್ಷನ ಇವತ್ತು ಏಕಾಏಕಿ ಅರೆಸ್ಟ್ ಮಾಡಿದ್ದಾರೆ, ಇದನ್ನು ಖಂಡಿಸ್ತೀವಿ. ನಮಗೆ ಕಾನೂನಿನ ಮೇಲೆ ಗೌರವ ಇದೆ. ಯಾರೋ ಮೂರನೇ ವ್ಯಕ್ತಿ ಬಂದು ಇಲ್ಲಿ ಅಟ್ರಾಸಿಟಿ ಮಾಡಬೇಕು ಅಂತೇಳಿ ಕೇಸ್ ಕೊಟ್ಟಿದ್ದಕ್ಕೆ ಇವತ್ತು ಕರ್ಕೊಂಡು ಬಂದು ಕೇಸ್ ಮಾಡಿ ಕೂರಿಸಿದ್ದಾರೆ. ಇದೆಲ್ಲ ಪೊಲೀಸ್ನವರು ನಾಟಕ ಅಂತ ಚೆನ್ನಾಗಿ ಗೊತ್ತಾಗ್ತಿದೆ ನಮಗೆ. ಸಂತೋಷ್ ಕೋಟ್ಯಾನ್ ಅವನ್ನ ಏನಾದರೂ ಮಾಡಿ ಜೈಲಿಗೆ ಕೂರಿಸ್ಬೇಕು, ಅವನ್ನ ಜೈಲಿಗೆ ಹಾಕಬೇಕು ಅನ್ನೋದು ಇವ್ರ ಹುನ್ನಾರ. ಯಾವತ್ತು ಇವತ್ತು ಎಲ್ಲ ಪೊಲೀಸ್ನವರು ಹೊಟ್ಟೆ ತುಂಬ ಊಟ ಮಾಡಿ ಚೆನ್ನಾಗಿ ನಿದ್ರೆ ಮಾಡ್ತಾರೆ ಅಂತ ಅನಿಸುತ್ತೆ. ಭಾಳ ಖುಷಿಯಾಗಿರ್ಬೇಕು ಎಲ್ಲ ಪೊಲೀಸ್ನವ್ರಿಗೆ. ನಮಗೆ ಕಾನೂನು ಮೇಲೆ ನಂಬಿಕೆ ಇದೆ, ನಾವು ಅವ್ರನ್ನ ಬಿಡಿಸ್ಕೊಳ್ತೀವಿ. ಬನ್ನಿ.
Down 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 down.
ಒಬ್ಬ ಸಂತೋಷ್ ಕೋಟ್ಯನ್ನ ನೀವು ಅರೆಸ್ಟ್ ಮಾಡಿರ್ಬೋದು, ಇಲ್ಲಿ ಸಾವಿರಾರು ಜನ ಸಂತೋಷ್ ಕೋಟ್ಯಾನ್ ಇದೀವಿ. ಅದು
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಬಿಡುಗಡೆಗೊಳಿಸಿ, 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 ಬಿಡುಗಡೆಗೊಳಿಸಿ.
ಅವರು ಎಲ್ಲಿ ಯಾರು ವಿರುದ್ಧ ಮಾತಾಡಿ ಅಂತ ಹೇಳಿ ಸರ್. ಗೊತ್ತಾಗೇ ಗೊತ್ತಾಗತ್ತೆ ನಮ್ಮ ಹಾಕಿ ಅವರನ್ನು ಬಂಧಿಸುವಂತ ಕೆಲಸ ಮಾಡಿ. ಸುಳ್ಳು ಕಂಪ್ಲೇಂಟ್ ಕೊಟ್ರು, ಯಾರೋ ಕೇಸ್ ಹಾಕಿದ್ರು, ಯಾರೋ ಹೇಳಿದ್ರು ಅಂತ ನಮ್ಮ ಕಾರ್ಯಕರ್ತರು ಕುಗ್ಗಿಸುವ ಕೆಲಸ ಮಾಡ್ತೀಯಲ್ಲ ಸರ್. ಯಾವುದೇ ಕಾರಣಕ್ಕೂ ಬಿಜೆಪಿ ಕಾರ್ಯಕರ್ತರು ಕುಗ್ಗಲ್ಲ, ಬಿಜೆಪಿ ಕಾರ್ಯಕರ್ತರು ಕುಗ್ಗಲ್ಲ. ಇಲಾಖೆ ಬಗ್ಗೆ ಗೌರವ ಇದೆ, ಕಾನೂನನ್ನ ಪಾಲನೆ ನೀವು ಯಾವತ್ತು ಗೌರವದಿಂದ ನಡ್ಕೋಬೇಕು.
ಮಾತಾಡೋರೆಲ್ಲ ಕಳ್ಳರು ಸರ್, ಮಾತಾಡೋರೆಲ್ಲ ಕಳ್ಳರು ಸರ್, ಮಾತಾಡೋರೆಲ್ಲ ದೇಶದ್ರೋಹಿಗಳು, ಒಳ್ಳೇದ್ ಮಾತಾಡ್ದವರೆಲ್ಲ ದೇಶದ್ರೋಹಿಗಳು. ಯಾರಿಗ್ ಬೇಕಾದ್ರೆ ಲಾಠಿ ಬೀಸ್ಬೋದು. ಯಾರಿಗ್ ನಿಮ್ ಕೈಗೆ ಲಾಠಿ ಕೊಟ್ಟಿದ್ದಾರೆ ಸರ್, ಸರ್ ನಿಮ್ ಕೈಗೆ ಲಾಠಿ ಕೊಟ್ಟಿದ್ದಾರೆ, ಬೀಸ್ಬಿಡಿ ಸರ್ ಎಲ್ಲರ ಮೇಲೂ. ಅದೇ ತಾನೇ ತನಕ ಹೋಗ್ತುಂಟು, ಎಲ್ಲಿ ತನಕ ಹೋಗ್ತುಂಟು?
ಲಾಠಿ
ನೀವೇ ಯೋಚನೆ ಮಾಡಿ ಸರ್.
ಅಲ್ಲ, ಲಾಠಿ ಕೊಟ್ಟಿರೋದು ಒಡೆಯಕ್ಕಲ್ಲ, ಲಾಠಿ ಕೊಟ್ಟಿರೋದು ಒಡೆಯಕ್ಕಲ್ಲ.
ಒಬ್ಬ ಅಧಿಕಾರ ಸ್ಥಾನದಲ್ಲಿ ನಿಂತವರಾಗಿ ಯೋಚನೆ ಮಾಡಿ.
ಯಾರು ಹೊಡೆದವ್ರು?
ಲಾಠಿ ಕೊಟ್ಟಿರೋದು ಏನಕ್ಕಾಗಿ? ಯಾರು ಹೊಡೆದಾರ ಅಲ್ವಾ? ವಿಡಿಯೋದಲ್ಲಿದೆ, ತೋರಿಸ್ತೀವಿ. ಅವ್ರ ಮೇಲೆ ಕೇಸ್ ಹಾಕ್ತೀರಾ?
ಅವ್ರ ಮೇಲೆ ಕೇಸ್ ಮಾಡ್ತಾರೆ, ತೊಂದ್ರೆ ಇಲ್ಲ ಅಂತೆ.
ಸುಮ್ ಸುಮ್ನೆ ಲಾಠಿ ಚಾರ್ಜ್ ಮಾಡಿದ್ರೆ ಕೇಸ್ ಹಾಕ್ತೀರಾ?
ಅವ್ರ ಮೇಲೆ ಕೇಸ್ ಮಾಡ್ತೀನಿ ನಾಳೆ.
ಹಾಕ್ತೀರಾ ಹೇಳಿ, ಹಾಕ್ತೀರಾ ಹೇಳಿ ನೀವು? ನಾವು ತೋರಿಸ್ತೀವಿ, ಇವಾಗ ಪ್ರೂಫ್ ತೋರಿಸ್ತೀವಿ.
ಲಾಯರ್ ಮೇಲೆ ಲಾಯರಿಗೆ ಹೇಳಿ ಅಲ್ಲಿಂದ ಹೊಡೆಸ್ಕಳ್ಸಿ. ಇವ್ರು ಕಂಪ್ಲೇಂಟ್ ತಗೊಳ್ಳಿಲ್ಲ ಅಂತಂದ್ರೆ
ಯಾವುದು ಸರ್ ಇದು ನ್ಯಾಯ? ಎಲ್ಲಿದೆ ನ್ಯಾಯ ಹಾಗಾದ್ರೆ? ನ್ಯಾಯ ಎಲ್ಲಿದೆ ಹೇಳಿ?
ನ್ಯಾಯ ಪರವಾಗಿ ಕೆಲಸ ಮಾಡಿ ಸರ್.
ನಿಮ್ಮ ಪ್ರಕಾರದಲ್ಲಿ ನ್ಯಾಯ ಇದೆಯಾ?
ನಿಮ್ಮ ಇಲಾಖೆ ಬಗ್ಗೆ ಗೌರವ ಇದೆ, ನ್ಯಾಯ ಪರವಾಗಿ ಕೆಲಸ ಮಾಡಿ. ಯಾಕೆ ಸರ್ ತಾವೇ ಹೇಳಿ ಸರ್, ನೀವಿಲ್ಲೇ ನಿಮ್ಮ ಇನ್ಸ್ಪೆಕ್ಟರ್ ಕೇಳಿ. ಅಲ್ಲ ಸರ್, ನೀವು ಇಲ್ಲೇ ಕೇಳಿ ನಿಮ್ಮ ಇನ್ಸ್ಪೆಕ್ಟರ್ಗೆ. ಆದ್ರೆ ಒಬ್ರಿಗೆ ಒಂದು ಕಾನೂನು, ಒಬ್ರಿಗೆ ಒಂದು ಕಾನೂನು ಸಂವಿಧಾನದಲ್ಲಿ ಇದೆಯಾ? ಬಾಬಾ ಸಾಹೇಬ್ ಅವಕಾಶ ಮಾಡಿಕೊಟ್ಟಿದ್ದಾರಾ ಅವ್ರಿಗೆ?
ಸಂವಿಧಾನನೇ ಸಾಯಿಸ್ತಾ ಇದೀರಾ ಇಲಾಖೆಯವರು, ಸಂವಿಧಾನನೇ ಇಲಾಖೆಯವರು ಸಾಯಿಸ್ತಾ ಇದ್ದೀರಿ.
ಅವ್ರು ಆ ಅಟ್ರಾಸಿಟಿ ಆದ್ರೆ ನೀವು ಅರೆಸ್ಟ್ ಮಾಡಲ್ಲ, ಈ ಅಟ್ರಾಸಿಟಿ ಅರೆಸ್ಟ್ ಮಾಡ್ತೀರಿ ಯಾಕೆ?
ಇಲಾಖೆಯವರೇ ಸಾಯಿಸ್ತಿರೋದು ಇದು. ಸಂವಿಧಾನ ಕಾನೂನು ಎಲ್ಲ ಹೋಗಿ ಯಾವನೊಬ್ಬ ಅಧಿಕಾರಿ ಮುಖ ಮಕ್ಕಳಿಗೆ
ಇದು ಆಯ್ತು, ಈಗ ಕೆಲಸ ಮಾಡಿ. ಆಯ್ತು, ಈ ನೋಡಪ್ಪ, ನಾವು ರಾಜಕಾರಣಿಗಳೇ, ರಾಜಕಾರಣ ಮಾಡೇ ಮಾಡ್ತೀವಿ. ಪೊಲೀಸ್ ಇಲಾಖೆ ಇದ್ದೇ ಇರುತ್ತೆ.
ಹೌದು,
ತಡ್ರಿ ನೋಡೋಣ, ಆಯ್ತು ನೋಡೋಣ, ಇದೇ ಹೇಳಿದ್ರೆ ನೋಡೋಣ ತಡ್ರಿ.
ನಿಮ್ಮ ಮೇಲೆ ನಮಗೆ ದ್ವೇಷ ಇಲ್ಲ, ನಿಮ್ಮ ಕಾನೂನಿನ ಮೇಲೆ ದ್ವೇಷ. ನಿಮ್ಮ ವಿರೋಧಿಗಳಲ್ಲ, ನಿಮ್ಮ ವಿರೋಧಿಗಳಲ್ಲ, ನಿಮ್ಮ ವ್ಯವಸ್ಥೆ ವಿರೋಧಿಗಳು.
ಹೊಡ್ಸ್ಕೊಂಡವ್ನಿಗೆ ಕೇಸ್ ಹಾಕಿದ್ರಿ, ಅರೆಸ್ಟ್ ಮಾಡಿದ್ರಿ, ಅಕ್ರಮವಾಗಿ ನುಗ್ಗಿದ್ರಲ್ಲ.
ಕಂಪ್ಲೇಂಟ್ ಕೊಡ್ಲಿಲ್ಲ ಅವರು. ಕೇಳ್ದು ಕಂಪ್ಲೇಂಟ್ ಕೊಡಿ ಅಂತ.
ಸುಮೋಟೋ ಕೇಸ್ ಬುಕ್ ಮಾಡಿ ಸರ್, ಯಾಕೆ ಮಾಡಕ್ಕಾಗಲ್ಲ?
ಅವನಿಗೆ ಕಂಪ್ಲೇಂಟ್ ಕೊಡ್ಲಿಲ್ಲ.
ಅಲ್ಲ, ಕಾಂಗ್ರೆಸ್ನವ್ರಿಗೊಂದು ಬಿಜೆಪಿ ಒಂದ.
ಅವ್ರಿಗೆ ಹೋಗಿ ಕೇಳಿ, ಹೊಡ್ಸ್ಕೊಂಡವ್ರು ಕೇಳಿ ಹೇಳ್ತಾರೆ.
ಹೆಣ್ಮಗಳು ಕಾಲಿಗೆ ಬೀಳ್ತೀನಿ, ಕೈ ಕಾಲಿಗೆ ಬೀಳ್ತೀನಿ ಅಂತ.
ಕೇಳಿ, ಪೊಲೀಸ್ನವ್ರು ಕಂಪ್ಲೇಂಟ್ ಕೊಡಿ.
ಸರ್ ಸರ್ ಸರ್, ಬೇಕಾಗಿದ್ದಕ್ಕೆ ಮಾತ್ರ ಸುಮೋಟೋ ಕೇಸ್. ಅಲ್ಲಿ ಹೋಗಿ ಹೊಡೆದ್ರು, ಅಕ್ರಮವಾಗಿ ನುಗ್ಗಿದ್ರು, ಸುಮೋಟೋ ಕೇಸ್ ಯಾಕೆ ಬುಕ್ ಮಾಡಲಿಲ್ಲ ನೀವು? ನಾವು ಕೇಳೋದು ಆ ಪಾರ್ಟಿ ಈ ಪಾರ್ಟಿ ಅಂತಲ್ಲ. ಹೆಣ್ಮಗಳು ಕಾಲಿಗೆ ಬೀಳ್ತೀನಿ ಬಿಡಿ, ಕಾಲಿಗೆ ಬೀಳ್ತೀನಿ ಬಿಡಿ ಅಂತ ಹೇಳಿದ್ರು, ರಿಕ್ವೆಸ್ಟ್ ಮಾಡ್ಕೊಂಡ್ರು. ನೀವೇನ್ ಮಾಡಿದ್ರಿ? ಏನ್ ಮಾಡಿದ್ರಿ? ಅದೇ ಬಿಜೆಪಿ ಅವ್ರು ಮಾಡಿದ್ರ. ಕಲ್ತೂರಕ್ಕೂ ಬಂದಿಲ್ಲ ಪೊಲೀಸ್ ಸ್ಟೇಷನ್ಗೆ. ನೀವು ಲಾಠಿ ಬೀಸ್ತೀರಿ, ನಮ್ಮನ್ನು ತಳ್ತೀರಿ, ನಿಮ್ಮ ವಿರುದ್ಧ ಯಾಕೆ ನಾವು ಅಟ್ರಾಸಿಟಿ ಕೇಸ್ ಹಾಕ್ಬಾರ್ದು? ನಾವು ನಿಮಗೆ ಸಪೋರ್ಟಿವ್ ಆಗಿರ್ತೀವಿ ಸರ್, ಆದ್ರೆ ಈ ಥರದ್ದೆಲ್ಲ ಮಾಡಬಾರ್ದು ಸರ್. ಲಾಠಿ ಬೀಸ್ತೀರಿ, ಲಾಠಿ ಬೀಸಿದ್ರಲ್ಲ ಇಲ್ಲಿ, ಲಾಠಿ ಬೀಸಿದ್ರಿ, ತಳ್ತೀರಿ. ನಿಮ್ಮ ವಿರುದ್ಧ ಯಾಕೆ ಅಟ್ರಾಸಿಟಿ ಕೇಸ್ ಹಾಕ್ಬಾರ್ದು?
ಮನೆ ಹತ್ರ ಹೋದ್ರೆ ಅವ್ರು ಮಾಡ್ತಾರೆ, ಕೇಸ್ ಮಾಡಿ ಅಂತ.
ಸರ್ ಸರ್ ಅಲ್ಲೆಲ್ಲ ಹೋಗಿ ಏನೂ ಮಾಡಲ್ಲ ನಾವು.
ಸರ್, ಈಗ ನಾವು ಹೇಳ್ತಿರೋದು ಏನು ಗೊತ್ತಾ ಸರ್, ಈಗ ನಾನು ಅಟ್ರಾಸಿಟಿಗೆ ನಿಮಗೆ ಬೈದ್ರೆ ನೀವು ಪ್ರಶ್ನೆ ಮಾಡಿ ನೀವು ಕೇಸ್ ಮಾಡ್ಬೋದು. ನಿಮಗೆ ಕೇಸ್ ಮಾಡಿರೋದು ಯಾರು? ಯಾರು ಬೇಕಾದ್ರೂ ಕೇಸ್ ಮಾಡ್ಬೋದಾ
ಈಗ ಅದು ಚರ್ಚೆ ಎಲ್ಲ ನೋಡ್ತಾರೆ, ಅದೆಲ್ಲ ಸರಿನೋ ತಪ್ಪೋ ಜಡ್ಜ್ ನೋಡಿ.
ಸರ್? ಸರ್ ನೀವು ಸರ್ ಸರ್ ಸರ್
ಒಂದ್ ನಿಮಿಷ,
ಜಾರ್ಕಣ ಉತ್ತರ ನಮಗೆ ಕೊಡಬೇಡಿ ಸರ್. ನಾವೆಲ್ಲ ಜವಾಬ್ದಾರಿ ಸ್ಥಾನನ ನಿಭಾಯಿಸಿ ಬಂದಿರೋರು. ಜಾರ್ಖಂಡ ಉತ್ತರ ನೀವು ಕೊಡು, ತಾವು ಜವಾಬ್ದಾರಿ ಸ್ಥಾನದಲ್ಲಿ ಇರೋರು, ನೀವು ಜಾರ್ಖಂಡ
ಇಲ್ಲಿ ಸಮಸ್ಯೆ
ಆಮೇಲೆ ಆಮೇಲೆ ಮಾತಾಡೋಣ.
ಉತ್ತರವನ್ನು ಕೊಡಬಾರ್ದು ಸರ್.
ಈಗ ಮಾತಾಡ್ತೀನಿ, ಫ್ರೀಯಾಗಿ ಕೂತ್ಕೊಂಡು
ಇಲ್ಲ ಸರ್, ಹಂಗಲ್ಲ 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 ಸರ್, ಇಲ್ಲಿ ಅಲ್ಲ,
ಮತ್ತೆ
ಮಾತಾಡೋಣ ಬಿಡಿ.
ಫ್ರೀ ಅಲ್ಲ ಸರ್. ಇಲ್ಲಿ ಏನಂತಂದ್ರೆ ಇದು ಪೂರ್ವ ಯೋಜಿತ ಸಿಸ್ಟಮ್ ಇದು.
ಇಲ್ಲ, ಈಗ ಮಾತಾಡಕ್ ಆಗಲ್ಲ ಈಗ.
ತಾವು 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 ನೀವು SP ಸಾಹೇಬ್ರು ಇದ್ದೀರಿ ಸರ್, ಅಡಿಷನಲ್
ಸರ್, ನಾವು ನಿಮ್ಮ ವಿರುದ್ಧ ನಾವು ಕಲ್ತೂರಕ್ಕೆ ಹೋರಾಟ ಮಾಡೋಕ್ಕೆ ಬಂದಿಲ್ಲ. ನಮ್ಮ ಕಾರ್ಯಕರ್ತನ, ನಮ್ಮ ಮುಖಂಡನ ಅರೆಸ್ಟ್ ಮಾಡಿದಾಗ ನಿಮ್ಗೆಲ್ರಿಗೂ ಗೊತ್ತಿದೆ ಏನ್ ಮಾಡ್ಬೇಕು, ಪ್ರಜಾಪ್ರಭುತ್ವ ಸಂವಿಧಾನದ ಅಡಿಯಲ್ಲಿ ಏನ್ ಮಾಡ್ಬೇಕು ಅದನ್ನ ಮಾಡ್ತೀವಿ ನಾವು. ಪ್ರತಿಭಟನೆ ಮಾಡೋಕ್ಕೂ ನೀವು ಅವಕಾಶ ಮಾಡ್ಕೊಡಲ್ಲ, ಎದೆ ಹಿಡಿದು ತಳ್ತೀರಾ, ಲಾಟಿಲ್ ಬೀಸ್ತೀರಿ ಅಂತ ಹೇಳಿದ್ರೆ ನೀವು ಯಾವನೋ ಅಲ್ಲಿ ಏನೋ ಮಾಡಿದ್ರೆ ಅವನ ವಿರುದ್ಧ ಏನೂ ಧ್ವನಿನೇ ಎತ್ತಲ್ಲ. ಯಾಕೆಂದ್ರೆ ಕಾಂಗ್ರೆಸ್ನವ್ರು ಸಪೋರ್ಟ್ ಮಾಡ್ತಾರೆ, ಕಾಂಗ್ರೆಸ್ ಸರ್ಕಾರ ಇದೆ ಅಂತ. ಏನ್ ಸರ್ ಅನ್ಯಾಯ, ಏನ್ ಸರ್ ಅನ್ಯಾಯ? ತಳ್ತೀರಿ, ನಿಮ್ಮ ವಿರುದ್ಧ ನಾವ್ಯಾಕೆ ಅಟ್ರಾಸಿಟಿ ಕೇಸ್ ಹಾಕ್ಬಾರ್ದು ಹೇಳಿ ನೋಡೋಣ.
ಪ್ರಶ್ನೆ ಮಾಡಿದ್ರೆ ನಿಮಗೆ ನಾವು ವಾಂಟೆಡ್.
ಸರ್ಕಾರಗಳು ಬರ್ತವೆ, ಸರ್ಕಾರಗಳು ಹೋಗ್ತವೆ ಸರ್. ನಾಳೆ ನಮ್ಮ ಸರ್ಕಾರ ಬರುತ್ತೆ. ಆದ್ರೆ ನೀವು ರೂಲ್ ಫಾಲೋ ಮಾಡ್ಬೇಕಾದ್ರು ಸಂವಿಧಾನಾತ್ಮಕವಾದಂಥ ರೂಲೇ ಫಾಲೋ ಮಾಡ್ಬೇಕು.
ನೀವು ಅಬ್ಸರ್ವ್ ಮಾಡಿ ಸರ್, ನಾವು ಯಾವತ್ತೂ ಹಾನಿ ಮಾಡಿಲ್ಲ, ಯಾವ ವಿಷಯದಲ್ಲೂ ಹಾನಿ ಮಾಡಿಲ್ಲ.
ಯಾವಾಗಲೂ ನೀವು ಮಾಡ್ಬೇಕಾದ್ರೆ ಅದನ್ನೇ. ನೀವು ನಿಮಗೆ ಪವರ್ ಇದೆ ಅಂತೇಳಿ ನೀವು ಎಲ್ಲದೂ ಮಾಡೋಕ್ಕಾಗತ್ತಾ? ನಾವು ಬೇರೆಯವ್ರು ಸುಮ್ಮನೆ ಸಾರ್ವಜನಿಕರು ಸುಮ್ಮನೆ ಇರೋಕ್ಕಾಗತ್ತಾ? ಶೋಭೆ ತರಲ್ಲ
ನಿಮ್ಗೆ ಯಾವತ್ತೂ ನಾವು ಗೌರವ ಕೊಡ್ತೀವಿ ಸರ್, ನೀವು ಇರೋದ್ರಿಂದ ಲ್ಯಾಂಡ್ ಆರ್ಡ್ರು ಮೇಂಟೈನ್ ಮಾಡ್ತೀರಿ, ಎಲ್ಲ ಮಾಡ್ತೀವಿ ಅಂತ.
ಸರ್. ನಾವು ನಿಮ್ಮ ಸ್ಟೇಷನ್ಗಳಿಗೆ ಬರೋದೇ ಕಡಿಮೆ, ನಿಮ್ಮ ಸ್ಟೇಷನ್ಗಳು ಬರೋದೇ ಕಡಿಮೆ.
ಆದ್ರೆ ನಮ್ಮ ವಿರುದ್ಧನೇ ನೀವಿದ್ದೀರಿ.
ಯಾಕಂತಂದ್ರೆ ನಾವು ಕೂಡ ಕಾನೂನನ್ನ ಅರ್ಥ ಮಾಡ್ಕೊಂಡಿರೋರು. ನೀವು ಯಾರಿಗೆ ಯಾವ ರೀತಿಯಲ್ಲಿ ನಡ್ಕೋಬೇಕು, ಯಾವ ರೀತಿಯಲ್ಲಿ ಗೌರವ ಕೊಟ್ಟು ಹೋಗ್ಬೇಕು, ಯಾವ್ದನ್ನ ಯಾವ ಥರ ಹ್ಯಾಂಡಲ್ ಮಾಡ್ಬೇಕು ಅನ್ನೋದು ತಾವು ತಿಳ್ಕೋಬೇಕು.
ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಬೇಕೇ ಬೇಕು. ಅಲ್ಲ ಮಿಸ್ಟರ್ ಸಿದ್ದರಾಮಯ್ಯ, ಅಲ್ಲ ಮಿಸ್ಟರ್ ಪರಮೇಶ್ವರ್ ಜಿ, ಬೇಕೇ ಬೇಕು. We want justice. We want justice. Hindu ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು. We want justice. We want justice. ಬೇಕೇ ಬೇಕು. We want justice. ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಬಿಡುಗಡೆಗೊಳಿಸಿ, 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 ಬಿಡುಗಡೆಗೊಳಿಸಿ. We want justice. We want justice. ಬೇಕೇ ಬೇಕು. We want justice. We want justice. ಬೇಕೇ ಬಿಡುಗಡೆಗೊಳಿಸಿ.
ಬಿಡುಗಡೆಗೊಳಿಸಿ, ಬಿಡುಗಡೆಗೊಳಿಸಿ. ಅಲ್ಲ ಮಿಸ್ಟರ್ ಸಿದ್ದರಾಮಯ್ಯ, ಅಲ್ಲ ಮಿಸ್ಟರ್ ಪರಮೇಶ್ವರ್.
ಯಾವ ನ್ಯಾಯ ಅಂತ ನಾವು ಕೇಳ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಈ ಹೋರಾಟದಿಂದ ನಾವು ಹಿಂದೆ ಸರಿಯಲ್ಲ ಅಂತ ಎರಡು ಮಾತನ್ನು ಹೇಳ್ತಾ ಇದ್ದೀನಿ. ಎಚ್ಚರಿಕೆಯಿಂದ ನೀವು ದಯಮಾಡಿ ಮುಂದೆ ಹೆಜ್ಜೆ ಇಡಬೇಕು ಪೊಲೀಸ್ನವರೇ.
ಮೋರ್ಚಾ ಅಧ್ಯಕ್ಷನನ್ನು ಬಂಧಿಸಿದ್ದಾರೆ. ಯಾವ ವಿಚಾರವಾಗಿ ಬಂಧಿಸಿದ್ದಾರೆ ಅಂತಕ್ಕಂಥ ಮಾತನ್ನು ನಾವು ಮಾಹಿತಿ ಕಲೆ ಹಾಕಿದಾಗ, ನನ್ನೇ ಯುವ ಮೋರ್ಚಾ ಅಧ್ಯಕ್ಷರ ನೇತೃತ್ವದಲ್ಲಿ ಏನು ಜೈಲಿನಲ್ಲಿ ಕೈದಿಗಳಿದ್ದಾರೆ, ಉಗ್ರಗಾಮಿಗಳು, ರೇಪಿಸ್ಟ್ಗಳು, ದರೋಡೆಕೋರರು, ಇವರಿಗೆಲ್ಲ ಗಾಂಜಾ, ಮೊಬೈಲು, ಎಣ್ಣೆ, ಟಿವಿ, ಮೋಜು ಮಸ್ತಿ ಮಾಡಲಿಕ್ಕೆ ಜೈಲಿನಲ್ಲಿ ಅವಕಾಶವನ್ನು ಈ ಪೊಲೀಸ್ ಇಲಾಖೆ ಮಾಡಿಕೊಟ್ಟಿದೆ. ಈ ಸರ್ಕಾರ ವೈಫಲ್ಯ ಆಗಿದೆ. ಈ ಸರ್ಕಾರವನ್ನು ಖಂಡಿಸಿದ್ದಾರೆ. ಈ ಸರ್ಕಾರದ ವೈಫಲ್ಯತೆಯನ್ನು ಯುವ ಮೋರ್ಚಾ ಖಂಡಿಸಿರೋದಿಗೆ ಇವನ ಹೆಸರಿನಲ್ಲಿ ಸುಳ್ಳು ಅಟ್ರಾಸಿಟಿ ಬಗ್ಗೆ ದಲಿತರ ವಿರುದ್ಧವಾಗಿ ಮಾತಾಡಿದಾನೆ ಅಂತಕ್ಕಂಥ ಮಾತನ್ನ ಹೇಳಿ ಸುಳ್ಳು ಕಂಪ್ಲೇಂಟ್ ಅನ್ನು ಕೊಡಿಸಿ ಅವನ ಮೇಲೆ ಕೇಸ್ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ನಿಜವಾಗೂ ಅಟ್ರಾಸಿಟಿ ನಡೆದಿದ್ರೆ ಬಹುಶಃ ಅಲ್ಲಿ ನಾವೇ ಕೂಡ ಅವನಿಗೆ ಮಾತಾಡ್ತಿದ್ವಿ. ಬಹುಶಃ ಎಲ್ಲೂ ಕೂಡ ದಲಿತರ ವಿರುದ್ಧವಾಗಿ ಧ್ವನಿನೇ ಎತ್ತಿಲ್ಲ, ಸರ್ಕಾರದ ವಿರುದ್ಧವಾಗಿ ಮಾತಾಡಿದ್ದಾನೆ, ಸರ್ಕಾರದ ವಿರುದ್ಧವಾಗಿ ಮಾತಾಡಿದ್ದಾನೆ. ಅದನ್ನೇ ಒಂದು ತಿರುಚಿ ಇವರು ಸುಳ್ಳು ಅಪವಾದ ಮಾಡಿ ಅಟ್ರಾಸಿಟಿ ಕೇಸನ್ನು ಮಾಡಿದ್ದಾರೆ. ಈ ಸುಳ್ಳು ಅಟ್ರಾಸಿಟಿಗೆ ಮಾನ್ಯತೆ ಸಿಗಲ್ಲ. ನಿಜವಾಗಲೂ ದೌರ್ಜನ್ಯ ಮೇಲೆ ದಲಿತರು ನಡೆದ್ರೆ ಅವರಿಗೆ ಅನ್ಯಾಯ ಆಗ್ತದೆ. ಆದರೆ ಈ ಯುವ ಮೋರ್ಚಾ ಅಧ್ಯಕ್ಷ ಸಂಘಟನೆ ಮಾಡ್ತಾನೆ, ಹೋರಾಟ ಮಾಡ್ತಾನೆ, ಎಲ್ಲ ಹುಡುಗರನ್ನ ಜೊತೆಗೆ ತಗೊಂಡೋಗಿ ಕೆಲಸ ಮಾಡ್ತಾ ಇದ್ದಾನೆ ಅನ್ನೋ ವಿಚಾರಕ್ಕೆ, ಅವನು ಹೋರಾಟಗಾರ ಅನ್ನೋ ವಿಚಾರಕ್ಕೆ ಅವನು ಕುಗ್ಸ್ಬೇಕಂತಕ್ಕಂಥ ಮಾತನ್ನ ಭಾವನೆಯಿಂದ ಈ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ MLA ಅವರು ಕುಮ್ಮಕ್ಕಿನಿಂದ ಅವನು ಬಂಧಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಆದ್ರೆ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಯಾವುದೇ ಕಾರಣಕ್ಕೂ ಇದರಿಂದ ಸರಿಯಲ್ಲ. ಭಾರತೀಯ ಜನತಾ ಪಾರ್ಟಿ ಹೋರಾಟಗಾರರಿಂದ ಬಂದಿರೋದು, ಹೋರಾಟ ಮಾಡಿ ಈ ರಾಜ್ಯದ ಈ ದೇಶದ ಚುಕ್ಕಾಣಿಯನ್ನು ಹಿಡಿದಿರೋದು. ಆದ್ರೆ ಯಾವುದೇ ಕಾರಣಕ್ಕೂ ನಾವೆಲ್ಲೂ ಕುಗ್ಗೋದು ಇಲ್ಲ, ಜಗ್ಗೋದು ಇಲ್ಲ, ಹಿಗ್ಗೋದು ಇಲ್ಲ. ಆದ್ರೆ ಕಾನೂನು ಪರವಾಗಿ ಕಾನೂನು ಪ್ರಕಾರವನ್ನು ನಾವು ಹೋರಾಟ ಮಾಡಿ ಅವನು ಹೊರಗಡೆ ತರುವಂತ ಕೆಲಸವನ್ನು ನಾವು ಮಾಡ್ತೇವೆ. ಆದ್ರೆ ನ್ಯಾಯ ಸಿಗುವವರೆಗೂ ನಾವು ಇದ್ರ ವಿರುದ್ಧ ಹೋರಾಟವನ್ನು ಮಾಡ್ತೇವೆ. ಇದನ್ನ ಮನೆ ಮನೆಗೆ ಜನತೆಗೆ ತಿಳಿಸುವಂತ ಕೆಲಸವನ್ನು ನಾವು ಮಾಡ್ಲಿಕ್ಕೆ ರೆಡಿ ಇದ್ದೇವೆ. ಆದ್ರೆ ಪೊಲೀಸ್ ಇಲಾಖೆ ತಿಳ್ಕೊಬೇಕು, ಯಾವುದೇ ಕಾರಣಕ್ಕೂ ಸರ್ಕಾರ ಇವಾಗ ನೀವು ಸರ್ಕಾರದ ಪರವಾಗಿ ಕೆಲಸ ಮಾಡ್ತಿದ್ರಿ, ಆದ್ರೆ ಸಂವಿಧಾನಾತ್ಮಕವಾಗಿ ಬಾಬಾ ಸಾಹೇಬರು ಕೊಟ್ಟಿದ್ದಂಥ ಸಂವಿಧಾನದ ಪ್ರಕಾರವಾಗಿ ನೀವು ಕೆಲಸ ಮಾಡಬೇಕಾಗಿತ್ತು. ನೀವು ಅದ್ರ ಪರವಾಗಿ ಕೆಲಸ ಮಾಡ್ತಿಲ್ಲ. ನಾನು ಪೊಲೀಸ್ ಇಲಾಖೆಗೆ, ಪೊಲೀಸ್ ಅವ್ರಿಗೆ ಹೇಳೋದಿಷ್ಟೇ, ಇನ್ನು 2 ವರ್ಷ 2.5 ವರ್ಷ ಇರ್ಬೋದು ಅಷ್ಟೇ, ಮುಂದಕ್ಕೆ ನಮ್ಮ ಸರ್ಕಾರ ಬಂದೇ ಬರ್ತದೆ, ಬಂದೇ ಬರ್ತದೆ. ನಾವು ಕೂಡ ಆ ಸಮಯದಲ್ಲಿ ನಾವೇನ್ ಕ್ರಮ ತಗೋಬೇಕಂತಕ್ಕಂಥದ್ದನ್ನು ನಾವು ಮಾಡ್ತೇವೆ. ನೀವು ಸುಳ್ಳು ಕೇಸ್ ಹಾಕಿ ನಮ್ಮ ಕಾರ್ಯಕರ್ತರನ್ನು ಕುಗ್ಸ್ಲಿಕ್ಕೆ ನಿಮ್ಮ ಕೈಲಿ ಸಾಧ್ಯನೇ ಇಲ್ಲ. ಅದನ್ನ ನಿಮ್ಗೆ ಕನಸು, ನೀವು ಅದನ್ನು ಬಿಟ್ಬಿಡಿ. ಕಾನೂನು ಪ್ರಕಾರವಾಗಿ ನೀವು ಕೈಗೊಳ್ಳುವಂತ ಏನಾದರೂ ನಡೆದಿದ್ರೆ ಬೇಕಾದ್ರೆ ಅದ್ರ ಬಗ್ಗೆ ಕ್ರಮ ತಾಳಿ. ಸುಳ್ಳು ಕೇಸುಗಳ ಬಗ್ಗೆ ನೀವು ಕ್ರಮ ತಗೊಂಡು ಇಷ್ಟೆಲ್ಲ ಅವರು ಅವನಿಗೆ ತೊಂದರೆ ಮಾಡ್ತಿದ್ದೀರಿ. ಆದ್ರೆ ನಾವು ಯಾವುದೇ ಕಾರಣಕ್ಕೂ ಹಿಂದೆ ಸರಿಯಲ್ಲ, ಇದನ್ನ ಖಂಡನೆ ಮಾಡೇ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಇವತ್ತು ಸಂಜೆ ನಮ್ಮ ಯುವ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ಸಂತೋಷ್ ಕೊಟ್ಯಾನನ್ನು ಪೊಲೀಸ್ನವರು ಅಕ್ರಮವಾಗಿ ಬಂಧಿಸಿದ್ದಾರೆ. ಅದು ತಪ್ಪು ಅಂತ ಹೇಳಿ ನಾವೆಲ್ಲ ಇಡೀ ಚಿಕ್ಕಮಗಳೂರು ನಗರದ ಬಿಜೆಪಿ ಎಲ್ಲ ಕಾರ್ಯಕರ್ತರು, ಪದಾಧಿಕಾರಿಗಳು ಹಾಗೂ ಯುವ ಮೋರ್ಚಾ ತಂಡ ಇವತ್ತು ಪೊಲೀಸ್ ಸ್ಟೇಷನ್ ಮುಂದೆ ಧರಣಿ ಕೂತಿದ್ದೀವಿ. ಈ ಕೂಡಲೇ ನಮ್ಮ ಜಿಲ್ಲಾಧ್ಯಕ್ಷರನ್ನ ಬಿಡುಗಡೆ ಮಾಡಬೇಕು.